Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತಿ ಏನಪ್ಪ ಅಂತಂದರೆ, ನುಡಿಮುತ್ತಿಗಿಂತ ಮುಂಚೆ ನಮ್ಮ ವಿಘ್ನ ನಿವಾರಕನಾದ ಗಣಪತಿಯನ್ನು ಪ್ರಾರ್ಥಿಸೋಣ. ಭಗವಂತ, ನಮ್ಮ ಈ ನುಡಿಮುತ್ತು ಪ್ರತಿದಿನ ನಿರ್ವಿಘ್ನವಾಗಿ ಮೂಡಿ ಬರಲಿ ಅಂತ. ಅಷ್ಟೇ ಅಲ್ಲ, ಮೊದಲ ನುಡಿಮುತ್ತು ಆಗಿರೋದ್ರಿಂದ ಕೃಷ್ಣನ ಸಂದೇಶ, ಅದರಲ್ಲೂ ಭಗವದ್ಗೀತೆಯ ಸಂದೇಶವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನುಡಿಮುತ್ತು ಹೇಳ್ತಾ ಇದೆ, ಅದರಲ್ಲೂ ಕೃಷ್ಣ ಹೇಳ್ತಾ ಇದ್ದಾನೆ, ದುಃಖ ಬಂದಾಗ ಕಂಗೆಡಬೇಡ, ಸುಖ ಬಂದಾಗ ಉಬ್ಬಬೇಡ, ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡ್ಕೋ. ಅಷ್ಟೇ ಅಲ್ಲ, ಯಾವುದರ ಮೇಲೂ ಅತಿಯಾದ ಆಸಕ್ತಿಯನ್ನು ನೀನು ಹೊಂದಬೇಡ, ಅಂದರೆ ಓವರ್ ಅಟ್ಯಾಚ್ಮೆಂಟ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮನಸ್ಸಿನ ಸಮತೋಲನವನ್ನು ನಾವು ಸಾಧಿಸಬೇಕಂತೆ. ದುಃಖ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಇದಕ್ಕೆ ಉದಾಹರಣೆ ದೇವಾಂತ ಸಂಭೂತರಾದ ಪಾಂಡವರು ಕಷ್ಟ ನಮಗೆ ಇದನ್ನು ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಜ್ಞಾನಿಗಳಾಗಲಿ ಅಜ್ಞಾನಿಗಳಾಗಲಿ ಎಲ್ಲರಿಗೂ ಸಹ ಕಷ್ಟ ಬರುತ್ತೆ. ನಾವು ಕಷ್ಟವನ್ನು ನೋಡುವ ಮನಸ್ಥಿತಿಯನ್ನು ಬದಲಾಯಿಸ್ಕೋಬೇಕು ಅಷ್ಟೆ. ನಾನು ಬೇಕು ಬೇಡವನ್ನು ಮೀರಿ ನಿಂತಿದ್ದೇನೆ, ಇಂಥದ್ದೇ ಬೇಕು ಇಂಥದ್ದು ಬೇಡ ಎನ್ನುವ ಆಯ್ಕೆ ಅಥವಾ ಅಧಿಕಾರ ನಿನಗಿಲ್ಲ ಎನ್ನುವ ಸತ್ಯವನ್ನರಿತು ಬದುಕಿದಾಗ ಜೀವನ ಸುಗಮವಾಗತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಹೌದು, ಯಾವಾಗಲೇ ಆಗಲಿ ನಮ್ಮ ಜೀವನ ಏನಿದೆ ಅದು ಕನ್ನಡಿಯ ಪ್ರತಿಬಿಂಬದ ಹಾಗೆ. ಅಂದರೆ ಆ ಪ್ರತಿಬಿಂಬದ ಕೈಯಲ್ಲಿ ಹೇಗೆ ಯಾವುದೂ ಇರೋದಿಲ್ವೋ ಹಾಗೆ ನಮ್ಮ ಕೈಲೂ ಸಹ ನಮ್ಮ ಜೀವನ ಇರೋದಿಲ್ಲ. ನಾವು ಕೇವಲ ಪ್ರಯತ್ನವನ್ನು ಪಡಬೇಕು, ಆದರೆ ಭಗವಂತ ಹೇಗೆ ನಡೆಸಬೇಕು ಅನ್ನೋದು ಅವನ ಆಯ್ಕೆಯೇ ಆಗಿರುತ್ತೆ. ಹಾಗಾಗಿ ಭಗವಂತನನ್ನು ಕೇಳೋಣ, ಭಗವಂತ ನಮ್ಮನ್ನು ಧರ್ಮ ಮಾರ್ಗದಲ್ಲಿ ನಡೆಸು ತಂದೆ ಅಂತ ಅಲ್ವಾ? ಒಮ್ಮೆ ಯೋಚನೆ ಮಾಡಿ, ಹಾಗೆ ಭಗವಂತನ ನಾಮಸ್ಮರಣೆ ಮಾಡಿ. ಧನ್ಯವಾದಗಳು.